Aditya Lokesh YouTube channel ವೀಕ್ಷಕರಿಗೆ ಸುಸ್ವಾಗತ. ಇಂದು ತುಂಬ ವಿಶೇಷವಾಗಿರ್ತಕ್ಕಂಥ ದಿನ. ಇವತ್ತು ಫೆಬ್ರವರಿ ಹದಿನಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಂದು ರಥಸಪ್ತಮಿ. ರಥಸಪ್ತಮಿ ಪ್ರಯುಕ್ತ ಮೈಸೂರು ಅರಮನೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ವ್ಯವಸ್ಥೆ ಮಾಡಿರ್ತಾರೆ. ಇಂದಿನ ಮಹಾರಾಜರು ಭಕ್ತಾದಿಗಳಿಗೆ ಈ ಅರಮನೆಯ ಸುತ್ತಮುತ್ತಲಿರತಕ್ಕಂಥ ಎಲ್ಲ ದೇವಸ್ಥಾನಗಳ ಉತ್ಸವ ಮೂರ್ತಿಯನ್ನು ಅರಮನೆ ಮುಂದೆ ತಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಒಂದು ದಿನ ಎಲ್ಲ ಭಕ್ತಾದಿಗಳಿಗೆ ದೇವರ ದರ್ಶನ, ಪೂಜೆ, ಮಂಗಳಾರತಿ, ಪ್ರಸಾದ, ತೀರ್ಥ ಪ್ರಸಾದ ವಿನಿಯೋಗ ಮಾಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ಬಹಳ ಹಿಂದೆಯೇ ಅವರು ಹಮ್ಮಿಕೊಂಡು ಬಂದಿದ್ದರು. ಈಗಲೂ ಕೂಡ ಈ ದೇವಸ್ಥಾನಗಳ ಆಡಳಿತ ಮುಜರಾಯಿ ಇಲಾಖೆ ಕೈಲಿದೆ. ಆದರೂ ಕೂಡ ಹಿಂದೆ ಮಹಾರಾಜರು ಯಾವ ರೀತಿ ಸಂಪ್ರದಾಯವನ್ನು ಪಾಲಿಸಿ ಪಾಲನೆ ಮಾಡ್ಕೊಂಬಂದಿದ್ರೋ ಅದೇ ರೀತಿಯಾಗಿ ಇಂದು ಹದಿನಾರನೇ ತಾರೀಕು ರಥಸಪ್ತಮಿ ದಿವಸ ಅರಮನೆ ಮುಂದೆ ಎಲ್ಲ ದೇವಸ್ಥಾನಗಳ ಒಂದು ಉತ್ಸವ ಮೂರ್ತಿಯನ್ನು ಅರಮನೆ ಮುಂದೆ ತೆಗೆದುಕೊಂಬಂದು ಭಕ್ತ ಮಹಾಶಯರಿಗೆ ದರ್ಶನ, ಪೂಜೆ, ಮಂಗಳಾರತಿ, ಪ್ರಸಾದ, ತೀರ್ಥ ಪ್ರಸಾದ ವಿನಿಯೋಗವನ್ನು ಮಾಡ್ತಾಯಿದ್ದಾರೆ. ಇಲ್ಲಿ ಅರಮನೆ ಮುಂದೆ ಬಂದಿರತಕ್ಕಂಥ ಉತ್ಸವ ಮೂರ್ತಿಗಳು ಯಾವುದಪ್ಪ ಅಂದರೆ ಶ್ವೇತವರಾಹ ಸ್ವಾಮಿ, ಪ್ರಸನ್ನ ಕೃಷ್ಣಸ್ವಾಮಿ, ವೆಂಕಟರಮಣ ಸ್ವಾಮಿ, ತ್ರಿನೇಶ್ವರ ಸ್ವಾಮಿ, ಗಾಯತ್ರಿ ದೇವಿ ಮತ್ತು ಭುವನೇಶ್ವರಿ ದೇವಿ. ಈ ಎಲ್ಲ ಆರು ದೇವಸ್ಥಾನಗಳ ಉತ್ಸವ ಮೂರ್ತಿಯನ್ನು ಇಂದು ಇಂದು ಅರಮನೆ ಮುಂದೆ ಉತ್ಸವವನ್ನು ಹೊರಡಿಸ್ಕೊಂಬಂದು ಅಲ್ಲಿ ಭಕ್ತಾದಿಗಳಿಗೆ ದರ್ಶನ ಕೊಡ್ತಾರೆ. ಇದು ಮೈಸೂರಿನ ಮಹಾರಾಜರು ಅಂದಿನ ಕಾಲದಲ್ಲಿ ಮಾಡತಕ್ಕಂಥ ಒಂದು ಸಂಪ್ರದಾಯ. ಇದು ಸಂಪ್ರದಾಯ ಪ್ರಕಾರ ಭಕ್ತ ಮಹಾಶಯ ಜನಗಳಿಗೆ ತೊಂದರೆ ಆಗಬಾರ್ದು, ಎಲ್ಲ ದೇವಸ್ಥಾನಗಳ ಉತ್ಸವ ಮೂರ್ತಿಗಳು ಒಂದೇ ಕಡೆ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಅಂದಿನ ಮಹಾರಾಜರು, ಮೈಸೂರು ಮಹಾರಾಜರು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಬರ್ತಾ ಇದ್ದಾರೆ. ಅದೇ ರೀತಿ ಈಗ ನೋಡ್ತಾ ಇದ್ದಾರೆ, ಈಗ ಸಾವಿತ್ರಿ ಮತ್ತು ಸರಸ್ವತಿ ದೇವಿಯ ಒಂದು ರಥವನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ಇದಲ್ಲದೆ ಶ್ವೇತವರಾಹ ಸ್ವಾಮಿ, ಪ್ರಸನ್ನ ಕೃಷ್ಣಸ್ವಾಮಿ, ವೆಂಕಟರಮಣ ಸ್ವಾಮಿ, ತೃಣೇಶ್ವರ, ಗಾಯತ್ರಿ ದೇವಿ, ಭುವನೇಶ್ವರಿ ಎಲ್ಲ ರೀತಿಯ ಆರು ದೇವಸ್ಥಾನಗಳ ಉತ್ಸವ ಮೂರ್ತಿ ಏನಿದೆ ಅವನ್ನು ಇಂದು ಉತ್ಸವ ಮೂರ್ತಿಯನ್ನು ಅರಮನೆ ಮುಂದಕ್ಕೆ ಹೊರಡಿಸ್ಕೊಂಬಂದು ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಅಲಂಕಾರಗಳನ್ನು ಮಾಡಿ ಛತ್ರಿ ಚಾಮರಗಳನ್ನು ದೇವರಿಗೆ ಹಿಡಿದು ನಂತರ ಪೂಜೆ ಪುನಸ್ಕಾರಗಳನ್ನು ಮಾಡಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದವನ್ನು ಕೊಡಲಾಗತ್ತೆ. ಇದು ಅಂದಿನ ಮಹಾರಾಜರು ಹಾಕಿಕೊಟ್ಟ ಒಂದು ಒಳ್ಳೆಯ ಕೆಲಸವಾಗಿದೆ. ಇದು ಭಕ್ತಜನ ಮಹಾಶಯರು ಎಲ್ಲ ದೇವರುಗಳ ದರ್ಶನ ಪಡೆದು ಕೃಪಾ ಕೃಪಾ ಆಶೀರ್ವಾದವನ್ನು ಪಡೆದುಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಪ್ರತಿ ವರ್ಷ ಇಲ್ಲಿ ರಥಸಪ್ತಮಿ ರಥಸಪ್ತಮಿ ಅಂತಂದು ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಮೈಸೂರಿನ ಮಹಾಜನತೆಯು ಇಲ್ಲಿ ಅರಮನೆ ಮುಂದೆ ಬಂದು ಭಕ್ತರ ಇಷ್ಟಾರ್ಥರಂತೆ ಅವರು ದೇವರುಗಳ ಒಂದು ದರ್ಶನವನ್ನು ಪಡೆದು, ತ್ರಿನೇಶ್ವರ ಸ್ವಾಮಿ ದರ್ಶನವನ್ನು ಪಡೆದು ಮತ್ತು ಗಾಯತ್ರಿ ದೇವಿ, ಪ್ರತ್ಯಕ್ಷ ಸ್ವಾಮಿ, ಶ್ವೇತಾವರ ಸ್ವಾಮಿ, ವೆಂಕಟರಮಣ ಸ್ವಾಮಿ, ತ್ರಿನೇಶ್ವರ ಸ್ವಾಮಿ, ಗಾಯತ್ರಿ ದೇವಿ ಮತ್ತು ಭುವನೇಶ್ವರಿ ದೇವಿಯ ಒಂದು ದರ್ಶನವನ್ನು ಪಡೆದು ಕೃತಾರ್ಥರಾಗ್ತಾ ಇದ್ದಾರೆ. ಈಗ ನೋಡಿ, ಇಲ್ಲಿ ಎಲ್ಲ ವಿಶೇಷವಾಗಿ ಲಕ್ಷ್ಮೀ ವೆಂಕಟಸ್ವಾಮಿ ದೇವಸ್ಥಾನದ ಉತ್ಸವ ಮೂರ್ತಿಗೆ ವಿಶೇಷವಾಗಿರ್ತಕ್ಕಂಥ ಅಲಂಕಾರ ಮಾಡಿರ್ತಕ್ಕಂಥದ್ದು, ಪ್ರಭಾವಳಿ ಮಾಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಸುಂದರವಾಗಿರ್ತಕ್ಕಂಥ ಈ ಮೂರ್ತಿಯನ್ನು ದರ್ಶನ ಮಾಡೋ ಒಂದು ಸುಯೋಗವಾಗಿದೆ. ಈಗ ಇದಕ್ಕೆ ಪೂಜೆಯನ್ನು ಮಾಡಿ ಅಲ್ಲಿರ್ತಕ್ಕಂಥ ಅರ್ಚಕರು ಭಕ್ತಾದಿಗಳಿಗೆ ತೀರ್ಥ ಪ್ರಸಾದವನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ಮೈಸೂರಿನ ಜನ ಜನತೆ ಬಹಳ ಹೆಮ್ಮೆಯಿಂದ ಈ ಒಂದು ದಿನವನ್ನು ಭಯಭಕ್ತಿಗಳಿಂದ, ಶ್ರದ್ಧಾಭಕ್ತಿಗಳಿಂದ ಅರಮನೆ ಮುಂದೆ ಬಂದು ದೇವರ ದರ್ಶನವನ್ನು ಪಡ್ಕೊಂಡು ಕೃತಾರ್ಥರಾಗ್ತಾರೆ. ಈಗ ಈಗ ತಾವು ನೋಡ್ತಾ ಇರ್ತಕ್ಕಂಥದ್ದು ಉತ್ಸವ ಮೂರ್ತಿ ನಮ್ಮ ಶ್ವೇತಾವರ ಸ್ವಾಮಿ ದೇವಸ್ಥಾನದ ಉತ್ಸವ ಮೂರ್ತಿ ತಾವು ನೋಡ್ತಾ ಇದ್ದೀರಿ. ಈಗ ಶ್ವೇತಾವರ ಸ್ವಾಮಿ ತುಂಬ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ ಇದು ಮೈಸೂರಿನ ಅರಮನೆಯಲ್ಲಿ. ಇಲ್ಲಿ ಬಂದರೆ ಮನೆ ಕಟ್ಟಬೇಕಾದವರಿಗೆ ಮನೆ ಕಟ್ಟೋದಂಥ ಅವಕಾಶ ಸಿಕ್ಕು ಮಾಡಿಕೊಡ್ತಾನೆ. ಮತ್ತು ಏನು ಕೆಲಸ ಕಾರ್ಯಗಳಾಗಬೇಕಾದ್ರೆ ಮತ್ತು ಮದುವೆ ಆಗಬೇಕಾದ್ರೆ, ಯಾವುದೇ ರೀತಿ ಕೆಲಸ ಕಾರ್ಯಗಳಾಗಬೇಕಾದ್ರೆ ಈ ಒಂದು ಶ್ವೇತಾವರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಹರಕೆ ಹೊತ್ಕೊಂಡು ಪ್ರತಿದಿನ ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡಿದ್ರೆ ಅವರ ಎಲ್ಲ ಕೆಲಸಗಳು ಇಷ್ಟಾರ್ಥಗಳು ನೆರವೇರ್ತವೆ. ಮನೆ ಕೆ ಮನೆ ಕಟ್ಟುವಂಥ ಒಂದು ಆಲೋಚನೆ ಇದ್ದರೆ ಅವ್ರಿಗೂ ಕೂಡ ಮನೆ ಕಟ್ಟೋದಕ್ಕೆ ಅವಕಾಶ ಅನುಗ್ರಹ ಮಾಡಿಕೊಡ್ತಾನೆ ಈ ಶ್ವೇತಾವರ ಸ್ವಾಮಿ. ಆದ್ದರಿಂದ ಭಾಳ ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳಿಂದ ಇಲ್ಲಿ ಅರಮನೆ ಇರ್ತಕ್ಕಂಥ ಎಲ್ಲ ದೇವಸ್ಥಾನಗಳಿಗೆ ಪೂಜೆ ಪುನಸ್ಕಾರ ಮಾಡಲಾಗುತ್ತೆ. ಮತ್ತು ತುಂಬ ಶಾಸ್ತ್ರೋಕ್ತವಾಗಿ ಈ ಮೈಸೂರಿನ ಅರಮನೆ ಇರತಕ್ಕಂಥ ಎಲ್ಲ ದೇವಸ್ಥಾನಗಳ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಮೈಸೂರಿನ ಅರಮನೆಯ ಮಹಾರಾಜರು ಹಿಂದಿನ ಕಾಲದಲ್ಲೂ ಕೂಡ ವಿಶೇಷವಾಗಿ ಭಕ್ತಜನ ಮಹಾಶಯಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ದೇವಸ್ಥಾನಗಳನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಮೈಸೂರಿನ ಮಹಾರಾಣಿಯವರಾಗಿರ್ತಕ್ಕಂಥ ತ್ರಿಶಿಕಾ ಕುಮಾರಿ ಸಿಂಗ್ ಅವರು ಅವರು ಕೂಡ ಸ್ವತಃ ಒಂದು ದೇವರ ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ದಾರೆ. ಈಗ ಅವ್ರ ಜೊತೆಯಲ್ಲಿ ಆದ್ಯವೀರ್, ಮೈಸೂರಿನ ಯುವರಾಜ ಆದ್ಯವೀರವರು ಕೂಡ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ತೀರ್ಥ ಪ್ರಸಾದವನ್ನು ತೆಗೆದುಕೊಳ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಆದ್ಯವೀರವರು ಕೂಡ ತೀರ್ಥವನ್ನು ತೆಗೆದುಕೊಳ್ತಾ ಇರ್ತಕ್ಕಂಥ ತಾವು ನೋಡ್ತಾ ಇದ್ದೀರಾ. ಮೈಸೂರಿನ ಮಹಾರಾಜರು ಮತ್ತು ಮಹಾರಾಣಿಯವರಿಗೆ ಮತ್ತು ಮಾತಾಶ್ರೀಯವರಿಗೆ ದೇವರಲ್ಲಿ ಅಪರಿಮಿತವಾಗಿರ್ತಕ್ಕಂತಹ ಭಕ್ತಿ ಇದೆ ಇಲ್ಲಿ. ಆದ ಕಾರಣ ಅವರೇ ಸ್ವತಃ ಸಾಮಾನ್ಯ ಜನರಂತೆ ಸಾಮಾನ್ಯ ಜನರ ಜೊತೆ ಜೊತೆಯಲ್ಲಿ ಬಂದು ಇಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ರೆ. ಈಗ ತುಂಬ ಸಾರ್ವಜನಿಕವಾಗಿ ಅವರು ಜನಗಳ ಜೊತೆಯಲ್ಲಿ ಬಂದು ದೇವರಿಗೆ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ಆದ್ಯವೀರವರು ಕೂಡ ಈ ಒಂದು ತಾಯಿ ಜೊತೆಯ ಪೂಜಾ ಕೈಂಕರ್ಯಕ್ಕೆ ಜೊತೆಯಾಗಿ ಬಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು, ತೀರ್ಥ ಪ್ರಸಾದಗಳನ್ನು ತೆಗೆದುಕೊಳ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀಗ. ತುಂಬ ತುಂಬ ಸಾಧು ಸ್ವಭಾವದವರಾಗಿದ್ದು ಜನರ ಜೊತೆ ಬೆರೆತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀಗ. ಮಹಾರಾಣಿ ಎಂಬತಕ್ಕಂಥ ಯಾವುದೇ ರೀತಿಯ ಹಮ್ಮು ಬಿಂಬು ಇಲ್ಲದೇ ಜನರೊಂದಿಗೆ ಜನರ ಜೊತೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು, ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು, ಪ್ರಸಾದವನ್ನು ತೆಗೆದುಕೊಳ್ತಾ ಇರ್ತಕ್ಕಂಥದ್ದು ಮತ್ತು ಅರ್ಚನೆಗೆ ಹೆಸರನ್ನು ಹೇಳ್ತಾ ಇರ್ತಕ್ಕಂಥದ್ದು ಎಲ್ಲವನ್ನು ತಾವು ನೋಡ್ತಾ ಇದ್ದಾರೆ. ಭಯಭಕ್ತಿಗಳಿಂದ ದೇವರಿಗೆ ನಮಸ್ಕಾರ ಮಾಡ್ತಾ ಇರ್ತಕ್ಕಂಥ ಮಹಾರಾಣಿಯವರು ಮತ್ತು ಆದ್ಯವೀರವರು, ಯುವರಾಜ ಆದ್ಯವೀರವರು ಇಲ್ಲಿ ಶ್ವೇತಾವರ ಸ್ವಾಮಿ ಇವರಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ಶ್ವೇತಾವರ ಸ್ವಾಮಿ ದೇವಸ್ಥಾನದ ಅರ್ಚಕರು ವಿಶೇಷವಾಗಿ ಪೂಜೆಯನ್ನು ಮಹಾರಾಣಿಯವರಿಗೋಸ್ಕರ ಸಲ್ಲಿಸ್ತಾ ಇದ್ದಾರೆ. ತಾವು ನೋಡ್ತಾ ಇದ್ದಾರೆ ಮಹಾಮಂಗಳಾರತಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇರ್ತಕ್ಕಂಥದ್ದು. ಈಗ ಅತ್ಯಂತ ಭಕ್ತಿಪೂರ್ವವಾಗಿರ್ತಕ್ಕಂಥ ಕ್ಷಣ ಇದು. ಈ ಒಂದು ಪೂಜೆಯನ್ನು ಮಾಡಿ ಮುಖಾಂತರವಾಗಿ ದೇವರಿಗೆ ತಮ್ಮಲ್ಲಿರ್ತಕ್ಕಂಥ ಹರಕೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದು ಕೃಷಿಕ ಕುಮಾರ ಸಿಂಗ್ ಅವರು ಮತ್ತು ಯುವರಾಜ ಆದ್ಯವೀರವರು ತಾವು ನೋಡ್ತಾ ಇದ್ದಾರೆ. ಈಗ ನೋಡಿ ಯಾವ ರೀತಿ ಜನಸಾಮಾನ್ಯರ ಜೊತೆ ಅವರು ಬೆರೆತುಕೊಂಡು ಪೂಜೆ ಪುನಸ್ಕಾರಗಳು ಮಾಡಿ ತೀರ್ಥ ಪ್ರಸಾದಗಳನ್ನು ತೆಗೆದುಕೊಳ್ತಾ ಇರ್ತಕ್ಕಂಥದ್ದು, ಆದ್ಯವೀರವರು ತೀರ್ಥ ಪ್ರಸಾದಗಳನ್ನು ತೆಗೆದುಕೊಳ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾಗ ಯಾವ ರೀತಿ ಸಾಮಾನ್ಯ ಜನರಂತೆ ಸಾಮಾನ್ಯ ಜೊತೆಯಲ್ಲಿ ಅವರು ಬಂದು ಪೂಜೆ ಮಾ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದಾಗ ಅತ್ಯಂತ ಶುಭ ಸಂತೋಷಕರವಾಗಿರುವ ವಿಚಾರ. ಮಹಾರಾಣಿ ಎಂಬ ಯಾವುದೇ ರೀತಿಯ ಒಂದು ಹಮ್ಮು ಮೀರಿದರೆ ಜನತೆಗೆ ಜೊತೆಯಲ್ಲೇ ಬಂದು ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷಕರವಾದ ವಿಚಾರವಾಗಿ ತುಂಬ ಇವು ಇವು ಮಹಾರಾಣಿ ಮಹಾರಾಜ ಇರ್ತಕ್ಕಂಥ ಇದು ಕೃಷ್ಣ ಚಾಮರಾಜ ಒಡೆಯವರಾಗಲಿ, ಆದ್ಯವೀರಾಗಲಿ ಮತ್ತು ತ್ರಿಷಿಕಾ ಕುಮಾರ್ ಸಿಂಗ್ ಅವರಾಗಲಿ ಎಲ್ಲರೂ ಕೂಡ ಜನಸಾಮಾನ್ಯರ ಒಂದು ಹೆಸರುವಾಸಿಗೆ ಪಾತ್ರರಾಗಿದ್ದಾರೆ. ಜನಪ್ರಿಯರಾಗಿರ್ತಕ್ಕಂಥ ರಾ ಮಹಾರಾಜರು ಮತ್ತು ಮಹಾರಾಣಿಯವರಾಗಿದ್ದಾರೆ. ಈ ರೀತಿ ಅತ್ಯಂತ ಸುಲಭವಾಗಿ ಮೈಸೂರಿನ ಜನತೆಯೊಂದಿಗೆ ಬೆರೆತುಕೊಂಡು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ಮೈಸೂರಿನ ಜನತೆಗೆ ತುಂಬ ಸಂತೋಷಕರವಾದ ವಿಚಾರವಾಗಿದೆ. ಈಗ ಶ್ರೀಕೃಷ್ಣ ಪರಮಾತ್ಮನಿಗೆ ಮಹಾಮಂಗಳಾರತಿಯನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಅರ್ಚಕರು ಶ್ರೀಕೃಷ್ಣ ಪರಮಾತ್ಮನಿಗೆ ಮಹಾಮಂಗಳಾರತಿಯನ್ನು ಮಾಡ್ತಾ ಇದ್ದಾರೆ. ಈಗ ಮಹಾಮಂಗಳಾರತಿಯನ್ನು ಈಗ ತ್ರಿಷಿಕಾ ಕುಮಾರ್ ಸಿಂಗ್ ಅವರಿಗೆ ಕೊಡ್ತಾ ಇದ್ದಾರೆ ಮತ್ತು ಆದ್ಯವೀರವರಿಗೆ ಕೂಡ ಕೊಡ್ತಾ ಇದ್ದಾರೆ. ತದನಂತರ ಆದ್ಯವೀರವರಿಗೆ ಮತ್ತು ಮಹಾರಾಣಿಯವರಿಗೆ ತೀರ್ಥವನ್ನು ಕೊಡ್ತಾ ಇದ್ದಾರೆ. ತಾವು ನೋಡ್ತಾ ಇರ್ತಕ್ಕಂಥದ್ದು ಅತ್ಯಂತ ತುಂಬ ಅಪರೂಪವಾಗಿರ್ತಕ್ಕಂಥ ಒಂದು ದೃಶ್ಯ ಇದು. ಸಾಮಾನ್ಯವಾಗಿ ಇವರು ಹೊರಗಡೆ ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ. ಇವತ್ತು ವಿಶೇಷ ಉತ್ಸವ ಆದ್ದರಿಂದ ದೇವರ ಒಂದು ಹೂಮಾಲೆಯನ್ನು ಆದ್ಯವೀರವರಿಗೆ ಸಮರ್ಪಣೆ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ತಾವೀಗ ನೋಡ್ತಾ ಇದ್ದೀರಾ. ಮತ್ತು ದೇವರ ಪ್ರಸಾದದ ಹೂವನ್ನು ಪ್ರಸಾದವನ್ನು ಮಹಾರಾಣಿ ತ್ರಿಷಿಕಾ ಶಿವಕುಮಾರ್ ಸಿಂಗ್ ಅವರು ಕೊಟ್ಟಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ಅತ್ಯಂತ ಅಪರೂಪದಲ್ಲಿ ಅಪರೂಪವಾಗಿರ್ತಕ್ಕಂಥ ಈ ಒಂದು ಕ್ಷಣ ಇದು. ಸಾಮಾನ್ಯವಾಗಿ ಮೈಸೂರಿನ ರಾಜ್ಯ ಪರಿವಾರದವರು ಎಲ್ಲೂ ಹೊರಗಡೆ ಕಾಣಿಸ್ಕೊಳ್ಳೋದಿಲ್ಲ, ಬಹಳ ಅಪರೂಪ. ಆದರೂ ಕೂಡ ಅವತ್ತು ರಥಸಪ್ತಮಿ ಆಗಿರೋದ್ರಿಂದ ಮೈಸೂರಿನ ಅರಮನೆಯಲ್ಲಿರ್ತಕ್ಕಂಥ ಎಲ್ಲ ಉತ್ಸವ ಮೂರ್ತಿಗಳನ್ನು ಅವರು ನೋಡಿ, ಕಣ್ತುಂಬ ನೋಡಿ, ಪೂಜೆ ಪುನಸ್ಕಾರಗಳನ್ನು ಮಾಡಿ ತೀರ್ಥ ಪ್ರಸಾದಗಳನ್ನು ತೆಗೆದುಕೊಳ್ತಾ ಇರ್ತಕ್ಕಂಥದ್ದು ನೋಡಿ. ಆದ್ಯವಿ ರಾಜ್ಕುಮಾರ್ ಅವರು ಯಾವ ರೀತಿ ಇದ್ದಾರೆ ನೋಡಿ, ದರ್ಶನ ಪಡೆಯಿರಿ ಎಲ್ಲರೂ ಕೂಡ. ಮೈಸೂರಿನ ಮುಂದಿನ ಯುವರಾಜ, ಮೈಸೂರಿನ ಮಹಾರಾಜ ಅವರು ನೋಡಿ ಮಹಾಮಂಗಳಾರತಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ನೈವೇದ್ಯ ಮಾಡ್ತಾ ಇರ್ತಕ್ಕಂಥದ್ದು, ಮಹಾಮಂಗಳಾರತಿ ಮಾಡ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಿ. ಈಗ ಎಲ್ಲ ರೀತಿಯ ಆರು ದೇವಸ್ಥಾನಗಳ ಉತ್ಸವ ಮೂರ್ತಿಗಳಿಗೆ ಇಲ್ಲಿ ಪೂಜೆ ಸಲ್ಲಿಸಲಾಗುತ್ತೆ. ತೀರ್ಥ ಪ್ರಸಾದವನ್ನು ಮಂಗಳಾರತಿ ತೆಗೆದುಕೊಳ್ತಾ ಇದ್ದಾರೆ. ಚೇತವರ ಸ್ವಾಮಿ, ಪ್ರಸನ್ನ ಕೃಷ್ಣ ಸ್ವಾಮಿ, ವೆಂಕಟರಮಣ ಸ್ವಾಮಿ, ಸುನೇಶ್ವರ ಸ್ವಾಮಿ, ಗಾಯತ್ರಿ ದೇವಿ, ಭುವನೇಶ್ವರಿ ಎಲ್ಲ ಆರು ದೇವಸ್ಥಾನಗಳ ಒಂದು ಉತ್ಸವ ಮೂರ್ತಿಯನ್ನು ಇಂದು ಅರಮನೆ ಮುಂದೆ ಉತ್ಸವವನ್ನು ಹೊರಡಿಸಿಕೊಂಡು ಬರಲಾಗತ್ತೆ. ಇದು ಮೈಸೂರಿನ ಮಹಾರಾಜರು ಅಂದಿನಿಂದ ಹಾಕಿಕೊಟ್ಟಿರ್ತಕ್ಕಂಥ ಸಂಪ್ರದಾಯವಿದು. ಈ ಸಂಪ್ರದಾಯ ಪ್ರಕಾರವಾಗಿ ಇಲ್ಲಿ ಪೂಜೆ ಪುನಸ್ಕಾರಗಳು ಮಾಡಿ ಮಹಾರಾಣಿಯವರಾಗಲಿ, ಯುವರಾಜರಾಗಲಿ, ಸಾಮಾನ್ಯ ಜನರಾಗಲಿ ಎಲ್ರಿಗೂ ಕೂಡ ಇಲ್ಲಿ ದೇವರ ದರ್ಶನವನ್ನು ಮಾಡಿಕೊಡ್ತಾ ಇರ್ತಕ್ಕಂಥದ್ದು.
ನಮಸ್ಕಾರ ಸ್ವಾಮಿ, ಇವತ್ತು ರಥಸಪ್ತಮಿ ಇದೆ. ಇವತ್ತು ವಿಶೇಷ ಏನು ದಯಮಾಡಿ ತಿಳಿಸ್ಕೊಡಿ ನಮಗೆ. ಅರಮನೆ ಮುಂದೆ ಎಲ್ಲ ಉತ್ಸವಗಳು ಬಂದಿದೆ, ಅದರ ವಿಶೇಷ ಏನು, ಯಾವ್ಯಾವ ದೇವ್ರುಗಳು ಬರ್ತವೆ ದಯಮಾಡಿ ತಿಳಿಸ್ಕೊಡಿ ಮೇಡಮ್.
ಈ ದಿನ ಕಶ್ಯಪ ಹಾಗೂ ಅದಿತಿಯ ಪುತ್ರನಾಗಿ ಅವತಾರ ಮಾಡಿದಂತಹ ಸೂರ್ಯನಾರಾಯಣನ ಜನ್ಮದಿನವೂ ಹೌದು. ಹಾಗಾಗಿ ಧಾರ್ಮಿಕವಾಗಿ ಈ ದಿನವನ್ನು ರಥಸಪ್ತಮಿ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂತ ಹೇಳಿ ಆರೋಗ್ಯವನ್ನು ದಯಪಾಲಿಸಬೇಕಾದರೆ ಸೂರ್ಯನಾರಾಯಣನನ್ನು ಧ್ಯಾನಿಸಬೇಕು ಅಂತ ಹೇಳಿ ಶಾಸ್ತ್ರಗಳು ಹೇಳ್ತವೆ. ಹಾಗಾಗಿ ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ, ಅರುಣ ಪ್ರಶ್ನ ಇನ್ನು ಮುಂತಾದ ಕ್ರಿಯೆಗಳಿಂದ ಆರೋಗ್ಯವನ್ನು ವೃದ್ಧಿಸ್ಕೋಬಹುದು. ನಮಸ್ಕಾರ ಪ್ರಿಯೋ ಭಾನು, ನಮಸ್ಕಾರದಿಂದಲೇ ಸೂರ್ಯನಾರಾಯಣ ಪ್ರಸನ್ನನಾಗುತ್ತಾನಂತೆ. ಹಾಗಾಗಿ ಸೂರ್ಯ ನಮಸ್ಕಾರ ರೂಢಿಯಲ್ಲಿರೋದು ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹಿಂದೆ ಮಹಾರಾಜರು ಎಲ್ಲ ಮಹಾಜನಗಳು ಒಂದೇ ಕಡೆ ಸೇರಿ ಸೂರ್ಯನಾರಾಯಣನನ್ನು ನಮಸ್ಕಾರ ಮಾಡಿ ಧ್ಯಾನಿಸಿ ದರ್ಶನದಿಂದ ಕೃತಾರ್ಥರಾಗಲಿ ಅಂತ ಹೇಳಿ ಸೂರ್ಯಮಂಡಲವನ್ನು ರಥದ ಮೇಲಿಟ್ಟು ರಥಸಪ್ತಮಿ ದಿವಸ ಇಲ್ಲಿ ಕೋಟೆಯ ಒಳಗಿರೋ ಎಲ್ಲ ದೇವಸ್ಥಾನದ ಉತ್ಸವ ಮೂರ್ತಿಗಳನ್ನು ಒಂದೇ ಕಡೆ ಬಿಜ ಮಾಡಿಸಿ ದರ್ಶನ ಭಾಗ್ಯವನ್ನು ಕರುಣಿಸಿದ್ದರು. ಅದೇ ಪದ್ಧತಿ ಈಗ ಘನ ಸರ್ಕಾರದವರು ಮುಂದುವರಿಸ್ಕೊಂಡು ಬಂದಿದ್ದಾರೆ. ಕೋಟೆ ಒಳಗಡೆ ಹದಿಮೂರು ಹದಿನಾಲ್ಕು ದೇವಸ್ಥಾನಗಳಿದೆ. ಅದರಲ್ಲಿ ಉತ್ಸವ ಮೂರ್ತಿ ಇರುವಂತಹ ದೇವಸ್ಥಾನಗಳು ಶ್ವೇತವರಾಹ ಸ್ವಾಮಿ, ಪ್ರಸನ್ನ ಕೃಷ್ಣ, ಕಿಲ್ಲೆ ವೆಂಕಟರಮಣ, ತ್ರಿನೇಶ್ವರ, ಗಾಯತ್ರಿ, ಭುವನೇಶ್ವರಿ ಈ ಉತ್ಸವ ಮೂರ್ತಿಗಳನ್ನು ಅರಮನೆ ಮುಂದೆ ಬಿಜ ಮಾಡಿಸಿ ಎಲ್ಲರಿಗೂ ದರ್ಶನ ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ನಮಸ್ತ ಸನ್ಮಂಗಳಾನಿ ಭವಂತು.
ಧನ್ಯವಾದಗಳು ಮಹಾಸ್ವಾಮಿ, ತಿಳಿಸ್ಕೊಡೋದಕ್ಕೆ ಅನಂತ ಅನಂತ ಧನ್ಯವಾದಗಳು.
ಕೇಳಿದಲ್ಲ ವೀಕ್ಷಕರೇ, ಅರಮನೆ ಮುಂದೆ ಎಲ್ಲ ದೇವರುಗಳ ಒಂದು ಪ್ರತಿಷ್ಠಾಪನೆ, ಎಲ್ಲ ದೇವರುಗಳ ಉತ್ಸವ ಮೂರ್ತಿ ತಂದು ಒಂದೇ ಕಡೆ ಭಕ್ತ ಮಹಾಶಯರಿಗೆ ದರ್ಶನ ಮಾಡಿಸಬೇಕು ಎನ್ನುವಂಥ ಕಳಕಳಿ ಮೈಸೂರಿನ ಮಹಾರಾಜನ ಮಹಾರಾಜರಿಗಿದೆ. ಎಷ್ಟು ಕಳಕಳಿ ಪ್ರಜೆಗಳ ಬಗ್ಗೆ ಇದೆ ಅನ್ನೋದನ್ನು ತಾವೀಗ ಈ ಒಂದು ವಿಚಾರದಿಂದ ತಾವು ತಿಳ್ಕೋಬೋದು. ವಿವರ ವಿವರವಾಗಿ ಪುರೋಹಿತರು ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಆದ ಕಾರಣದಿಂದ ಅಂದಿನ ಮಹಾರಾಜರು ಮೈಸೂರಿನ ಪ್ರಜೆಗಳ ಬಗ್ಗೆ, ಕರ್ನಾಟಕದ ಪ್ರಜೆಗಳ ಬಗ್ಗೆ ಎಷ್ಟು ಕಳಕಳಿ ಇತ್ತು, ಎಷ್ಟು ಪ್ರೀತಿ ಇತ್ತು, ವಿಶ್ವಾಸ ಇತ್ತು. ಪ್ರಜೆಗಳು ಚೆನ್ನಾಗಿರಬೇಕು, ಪ್ರಜೆಗಳು ದೇವರ ದರ್ಶನ ಪಡಿಬೇಕು, ದೇವರ ಆಶೀರ್ವಾದ ಪಡಿಬೇಕು ಅನ್ನತಕ್ಕಂಥ ಒಂದು ತುಂಬ ಕಳಕಳಿ ಇತ್ತು ಅವರಿಗೆ. ಆದ ಕಾರಣದಿಂದ ಇಲ್ಲಿ ಸೂರ್ಯಮಂಡಲವನ್ನು ಎಲ್ಲ ದೇವರುಗಳಿಗೂ ಕೂಡ ಹಾಕಿಸಿ ಅರಮನೆ ಮುಂದೆ ತಂದು ವಿಶೇಷವಾಗಿ ಒಂದೇ ಕಡೆ ಎಲ್ಲ ದೇವಸ್ಥಾನ ಪಡಿಬೇಕು ಭಕ್ತಾದಿಗಳು ಅನ್ನೋದಕ್ಕೋಸ್ಕರವಾಗಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರೆ, ಇಂದಿಗೂ ಕೂಡ ಮುಜರಾಯಿ ಇಲಾಖೆಯವರು ಈ ಒಂದು ದೇವಸ್ಥಾನಗಳ ಆಡಳಿತವನ್ನು ನಡೆಸಿಕೊಂಡಿದ್ದು ಕೂಡ ಇಂದು ಕೂಡ ಮಹಾರಾಜರು ಅಂದು ಹಾಕಿಕೊಟ್ಟಿರ್ತಕ್ಕಂಥ ಪಂಕ್ತಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ಅರಮನೆ ಮುಂದೆ ಎಲ್ಲ ಆರು ದೇವಸ್ಥಾನಗಳ ಉತ್ಸವ ಮೂರ್ತಿಗಳನ್ನು ಇಲ್ಲಿ ಹೊಂದಿರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದಾರೆ. ಈಗ ನೋಡಿ, ಸಾಲಾಗಿ ಎಲ್ಲ ದೇವರುಗಳನ್ನು ತಾವು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು, ಉತ್ಸವ ಮೂರ್ತಿ ತಂದಿರತಕ್ಕಂಥದ್ದು. ಶ್ವೇತವರ ಸ್ವಾಮಿ, ಪ್ರಸನ್ನ ಕೃಷ್ಣ ಸ್ವಾಮಿ, ವೆಂಕಟರಮಣ ಸ್ವಾಮಿ, ತ್ರಿನೇಶ್ವರ, ಗಾಯತ್ರಿ ದೇವಿ, ಭುವನೇಶ್ವರಿ ಎಲ್ಲ ದೇವತೆಗಳ ಒಂದು ಉತ್ಸವ ಮೂರ್ತಿಯನ್ನು ಈ ಅರಮನೆ ಮುಂದೆ ತಂದು ಜನತೆಗೆ ಒಂದೇ ಒಂದೇ ಟೈಮ್ನಲ್ಲಿ ದರ್ಶನ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ತುಂಬ ಅದ್ಭುತವಾಗಿರ್ತಕ್ಕಂಥ ದೃಶ್ಯ. ಮೈಸೂರಿನ ಮಹಾರಾಜರ ಒಂದು ಕಳಕಳಿ, ಪ್ರೀತಿ, ವಿಶ್ವಾಸ ಜನತೆಯ ಮೇಲೆ ಹೇಗಿತ್ತು ಎಂಬುದನ್ನು ಇದು ತೋರಿಸ್ಕೊಡ್ತಾ ಇರ್ತದೆ. ಅದರಿಂದ ಜೊತೆ ಭಕ್ತಾದಿಗಳು ಭಯಭಕ್ತಿಗಳಿಂದ ದೇವರ ದರ್ಶನ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡಿಸಿ ತೀರ್ಥ ಪ್ರಸಾದಗಳನ್ನ ತೆಗೆದುಕೊಳ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಿ. ಈಗ ವರ್ಷಕ್ಕೆ ಒಂದು ಬಾರಿ ಮಾತ್ರ ಈ ಒಂದು ಅವಕಾಶ ಉಂಟಾಗುತ್ತೆ. ರಥಸಪ್ತಮಿ ದಿವಸ ಎಲ್ಲ ದೇವಸ್ಥಾನಗಳ ಒಂದು ಉತ್ಸವ ಮೂರ್ತಿಯನ್ನು ಇಲ್ಲಿ ತರಲಾಗುತ್ತೆ. ನಮಗೂ ಕೂಡ ತುಂಬ ಸಂತೋಷವಾಗುತ್ತೆ. ರಥಸಪ್ತಮಿ ಬಂದಾಗ ಅರಮನೆ ಮುಂದೆ ಬಂದು ತಮ್ಮ ಮಕ್ಕಳ ಮರಿಗಳು, ಪತಿ ಪುತ್ರರು, ಪುತ್ರಿ ಎಲ್ಲರೂ ಕೂಡ ಇಲ್ಲಿ ಬಂದು ಭಯಭಕ್ತಿಗಳಿಂದ ಈ ದೇವರ ದರ್ಶನವನ್ನು ಮಾಡ್ತೀವಿ. ಮಾಡಿ ಅನೇಕ ಇಷ್ಟಾರ್ಥಗಳನ್ನು ದೇವರಲ್ಲಿ ಕೇಳಿಕೊಳ್ತೀವಿ. ಪ್ರಮುಖವಾಗಿ ಶ್ವೇತಾವರ ಸ್ವಾಮಿ ದೇವರು ತುಂಬ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ದೇವರು. ಇಲ್ಲಿ ಮನೆ ಕಟ್ಟಬೇಕಾದವ್ರಿಗೆ, ಮದುವೆ ಆಗದೆ ಇದ್ದವ್ರಿಗೆ, ಕೆಲಸ ಕಾರ್ಯಕ್ಕೆ ಆಗಬೇಕಾದವ್ರಿಗೆ ಇಲ್ಲಿ ಬಂದು ಇಪ್ಪತ್ತೊಂದು ದಿನ ಪ್ರದಕ್ಷಿಣೆ ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಖಂಡಿತವಾಗಿ ಮನೆ ಇಲ್ದವ್ರಿಗೆ ಮನೆ, ಮದುವೆ ಇಲ್ದವ್ರಿಗೆ ಮದುವೆ ಎಲ್ಲವೂ ಕೂಡ ಉಂಟಾಗುತ್ತೆ, ಸುಭಿಕ್ಷೆ ಉಂಟಾಗುತ್ತೆ. ಜನರು ನೆಮ್ಮದಿಯಿಂದ ಸುಖ ಸಂತೋಷ ಜೀವನ ಜೀವನ ಮಾಡೋದಕ್ಕೆ ತುಂಬ ಅನುಕೂಲ ಉಂಟಾಗುತ್ತೆ. ಆದ ಕಾರಣದಿಂದ ಈ ಮಂಗಳವಾರ ನೋಡಿ, ಅಮಾವಾಸ್ಯೆ ಹುಣ್ಣಿಮೆ ದಿವಸ ನೋಡಿ ಶ್ವೇತಾವರ ಸ್ವಾಮಿ ದೇವಸ್ಥಾನದಲ್ಲಿ ಹೆಚ್ಚಿನ ಜನ ಇಲ್ಲಿ ಸೇರಿರ್ತಾರೆ. ಮತ್ತು ಸಂಜೆ ಏಳು ಗಂಟೆ ಮೇಲೆ ವಿಶೇಷ ಉತ್ಸವಗಳನ್ನು ಮಾಡಿ ತೀರ್ಥ ಪ್ರಸಾದವನ್ನು ಕೂಡ ಇಲ್ಲಿ ವಿತರಣೆ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ನೋಡ್ಬೋದು. ಆದ್ದರಿಂದ ಪ್ರತಿ ಮಂಗಳವಾರ ದಿನ ಶ್ವೇತಾವರ ಸ್ವಾಮಿಗೆ ಬಂದು ಭೇಟಿ ಕೊಡಿ, ನಿಮ್ಮೆಲ್ಲ ಇಷ್ಟಾರ್ಥಗಳು ಕೂಡ ಪರಿಪೂರ್ಣವಾಗಿ ಆಗುತ್ತೆ. ಈಗ ನೋಡ್ತಾ ಇದ್ದ ಎಲ್ಲ ಸಾಲಾಗಿ ಎಲ್ಲ ದೇವರುಗಳು ಇರ್ತಕ್ಕಂಥದ್ದು. ಶ್ವೇತಾವರ ಸ್ವಾಮಿ, ಪ್ರಸನ್ನ ಕೃಷ್ಣ ಸ್ವಾಮಿ, ವೆಂಕಟರಮಣ ಸ್ವಾಮಿ, ತ್ರಿನೇಶ್ವರ, ಗಾಯತ್ರಿ ದೇವಿ, ತಾಯಿ ಭುವನೇಶ್ವರಿ ದೇವಿ ಎಲ್ಲ ದೇವರುಗಳ ಉತ್ಸವನ ಇಲ್ಲಿ ತಂದಿರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದಾರೆ. ಈಗ ನಮ್ಮದು ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಮೂಲಕವಾಗಿ ಎಲ್ಲ ವಿವರವಾಗಿ ಪುರೋಹಿತರ ವಿವರಣೆ ಸಹಿತವಾಗಿ ಈ ಒಂದು ವಿಡಿಯೋ ಮಾಡ್ತೀವಿ. ನಾನು ನೋಡಿ ಆದಿತ್ಯ ಲೋಕೇಶ್ ಮೈ ಹಿಂಬದಿಯಲ್ಲಿ ಮೈಸೂರಿನ ಅರಮನೆಯ ಒಂದು ನೋಟ ಹಾಗೂ ಆರು ದೇವತೆಗಳ ಉತ್ಸವ ಮೂರ್ತಿಗಳನ್ನು ತಮಗೆ ಪ್ರಸ್ತುತಪಡ್ತಾ ಇದ್ದೀನಿ. ನನಗೆ ತುಂಬ ಸಂತೋಷವಾಗುತ್ತೆ.
ಯಾರ್ಯಾರಿಗೆ ಅರಮನೆಗೆ ಹೋಗೋಕ್ಕೆ ಆಗೋದಿಲ್ವೋ, ಟೈಮ್ ಇಲ್ವೋ ಅವರು ಕೂಡ ಇಲ್ಲೇ ಕೂಡ ದರ್ಶನ ಮಾಡಬಹುದು. ಅದಕ್ಕೋಸ್ಕರವಾಗಿ ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ಈ ಒಂದು ದೃಶ್ಯವನ್ನು ವಿಡಿಯೋ ಮಾಡಿ ತಮಗೆ ಪ್ರಸ್ತುತಪಡ್ತಾ ಇದ್ದೀನಿ. ನಮ್ಮ ಚಾನಲ್ನಲ್ಲಿ ಎಂಟುನೂರಕ್ಕೂ ಹೆಚ್ಚು ವಿಡಿಯೋಗಳಿದೆ. ಎಲ್ಲ ವಿಡಿಯೋಗಳು ಕವಿಗಳು, ಸಾಹಿತಿಗಳು, ಸಂಸ್ಕೃತಿ, ಸಾಂಸ್ಕೃತಿಕ, ವಿಶೇಷವಾಗಿ ಸಂದರ್ಶನಗಳು ಎಲ್ಲವನ್ನೂ ಕೂಡ ಇಲ್ಲಿ ಮಾಡಿ ನಮ್ಮ ಜನತೆಗೆ ಪ್ರಸ್ತುತಪಡ್ತಾ ಇದ್ದೀನಿ. ದಯಮಾಡಿ ನೋಡಿ. ವಿಶೇಷವಾಗಿಂತ ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರ್ಯಾರಿಗೆ ವಿಶೇಷ ಕಾರ್ಯಕ್ರಮ ಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಫೋನ್ ಮಾಡಿ, ಬಂದು ವಿಡಿಯೋ ಮಾಡಿ ಪ್ರಸಾರ ಮಾಡ್ತೀನಿ. ನಮಸ್ಕಾರ.